ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ಇದ್ದೀನಿ. ಇವತ್ತು ಸಾಯಂಕಾಲ ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಯಾಕಂದರೆ ಇವತ್ತು ಬರೀ ಕೆಲಸನ ಆಯಿತು, ಊರಿಗೆ ಹೋಗಬೇಕು, ಅದಕ್ಕೆ ಬ್ಯಾಗ್ ಪ್ಯಾಕ್ ಮಾಡೋದು ಅದು ಆಯಿತು. ಇವಾಗ ಯಜಮಾನ್ರು ಬಂದು ಅಡುಗೆ ಮಾಡ್ತಿದ್ದಾರೆ ಫ್ರೆಂಡ್ಸ್. ನೈಟ್ 9:30ಗಿದೆ ಟ್ರೈನು, ಅದಕ್ಕೆ ಲೇಟಾಗಿ ಹೋಗಬೇಕು. ಟ್ರೈನಲ್ಲಿ ತಿನ್ನೋಕ್ಕೇನೇನು ತೊಗೊಂಬಂದವ್ರು ಅಂದರೆ ತೊಗೊಂಬಂದವ್ರೆ, ಒಂದು ಟಾಣಿ ತೊಗೊಂಬಂದವ್ರೆ, ಬಿಸ್ಕಿಟ್ ತೊಗೊಂಬಂದವ್ರೆ. ಇವು ಕೌಶಿಕ್ ಇವಾಗ ಹರಿದ ಫ್ರೆಂಡ್ಸ್ ಬಿಸ್ಕಿಟು, ಇದು ನೀರು ತೊಗೊಂಬಂದಿದ್ದಾರೆ. ಬ್ಯಾಗು ಪ್ಯಾಕ್ ಆಗಿದೆ ಫ್ರೆಂಡ್ಸ್. ಅಡುಗೆ ಮಾಡಿ ಊಟ ಮಾಡಿ ಹೊರಡಬೇಕು. ಮತ್ತೆ ಸಿಗ್ತೀನಿ.
ಟ್ರೈನಲ್ಲಿ ಸಿಗ್ತೇನೆ.
ನೋಡಿ ಫ್ರೆಂಡ್ಸ್, ಎಲ್ಲ ಬ್ಯಾಗ್ ಪ್ಯಾಕ್ ಆಗಿದೆ. ಇದು ಒಂದಾಗಿದೆ ಫ್ರೆಂಡ್ಸ್, ದೊಡ್ಡದಾಗಿದೆ ಇದು, ಜಗ್ಗು ಭಾರ ಇದೆ ಇದು. ಅದೇ ಅಲ್ಲೊಂದೆರಡಿದೆ, ಅವೊಂದು ಇಷ್ಟ ಆಗಿದೆ ಫ್ರೆಂಡ್ಸ್. ಇವಾಗ ಟೈಮು ಎಷ್ಟಾಯಿತು? 7 ಗಂಟೆ ಆಗಕ್ಕೆ ಬಂತು ಫ್ರೆಂಡ್ಸ್. 6:53 ಆಯಿತು. 8 ಗಂಟೆಗೆ ಇಲ್ಲಿಂದ ಹೊರಡ್ತೀವಿ. ಇಲ್ಲೇ ಓಲಾ ಬುಕ್ ಮಾಡಿ ಅದರಲ್ಲೇ ಹೋಗ್ತೀವಿ ಫ್ರೆಂಡ್ಸ್. ಯಶವಂತಪುರಕ್ಕೆ ಹೋಗಬೇಕು, ನೋಡೋಣ ಬನ್ನಿ. ಮತ್ತೆ ನೋಡಿ ಫ್ರೆಂಡ್ಸ್, ರೆಡಿ ಆದ್ವಿ.
ಗಾಡಿ ಬುಕ್ ಗಾಡಿ ಕಳ್ಸಲ.
ಇವಾಗ ಕ್ಯಾಬ್ ಬುಕ್ ಮಾಡ್ತಾ ಇದ್ದಾರೆ ನೋಡಿ. ರೆಡಿ ಆಗಿದ್ದಾರೆ ಯಜಮಾನ್ರು. ಕೌಶಿಕ್ಕಿಗೆ ಹೊರಡ್ಬೇಕಂತೆ, ಸೆಟ್ಕೊಂಡು ನಿಂತವನೆ.
ಹಾಯ್ ಮಾಡು.
ಹಾಯ್ ಮಾಡು. ಹಾಯ್, ಊರ್ ಹೋಗ್ತಾ ಇದ್ದೀನಿ ನಾನು. ಹಾಯ್ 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 ಹಾಯ್. ಅವನಿಗೆ ಇವಾಗ ಹೋಗ್ಬೇಕಂತೆ. ಸ್ಟೇಷನ್ಗೆ ಹೋಗಿ ಸಿಗ್ತೇವೆ ಫ್ರೆಂಡ್ಸ್. ನೋಡಿ, ಕ್ಯಾಬ್ ಬುಕ್ ಮಾಡ್ತಾ ಇದ್ವಿ, ಅಲ್ಲಿ ತೊಗೊಂಡಿದ್ವಿ, ಆಚೆ ಬಂತು ಅಂತ ಬಂತು, ಬಂದ್ವಿ ನೋಡಿ ಫ್ರೆಂಡ್ಸ್. ಬೆಂಗಳೂರು ಯಾವ ಥರ ಇದೆ ನೋಡಿ ಫ್ರೆಂಡ್ಸ್. ಯಶವಂತಪುರ ಸ್ಟೇಷನ್ ಬಂದ್ವಿ ನೋಡಿ. ಯಶವಂತಪುರ ಸ್ಟೇಷನ್ ಈ ಥರ ಇದೆ. ತುಂಬಾ ರಶ್ ಇತ್ತು ಫ್ರೆಂಡ್ಸ್. ನೋಡಿ ಯಾವ ಥರ ಇದೆ, ಕಾಣಿಸ್ತಿರ್ಬೋದು.
ನೋಡಲ್ ಗಾಡಿ.
ನಮ್ಮ ಟ್ರೈನ್ ಬರ್ತಾ ಇತ್ತು ನೋಡಿ ಫ್ರೆಂಡ್ಸ್. ಹಿಂದೆ ಇತ್ತು, ಬರ್ತಾ ಇತ್ತು ನೋಡಿ, ಬರ್ತಾ ಇದೆ. ಕೌಶಿಕಿಗೆ ತುಂಬಾ ಖುಷಿ ಆಗಿತ್ತು. ಊಟ ಅದು ಎಲ್ಲ ಮನೆಯಲ್ಲೇ ಮುಗಿಸ್ಕೊಂಡ್ ಬಂದಿದ್ವಿ ಫ್ರೆಂಡ್ಸ್. ಊರಿಗೆ ಯಾಕೆ ಹೋಗ್ತಾ ಇದ್ದೀವಿ ಏನು ಅಂತ ಹೇಳ್ತೀನಿ ಫ್ರೆಂಡ್ಸ್ ಮುಂದಿನ ವಿಡಿಯೋದಲ್ಲಿ.
ಗೊತ್ತಿದ್ದಾರ ಬಂದ್ರ ಬತ್ ನೋಡಲ್ಲ ನಮ್ಮ ಟ್ರೈನ್.
ಮತ್ತು ನೋಡಿ ಯಾವ ಥರ ಇದೆ.
ನವೀನ.
ಬಂತು.
ಬರ್ತಾ ಇತ್ತು ಟ್ರೈನು. ಕೌಶಿಕ್ನ ಹಿಡಿಯೋಕ್ಕೂ ಆಗಲಿಲ್ಲ. ಟ್ರೈನ್ ಹೆಂಗೆ ಒದರುತ್ತೆ ಅಂದರೆ ಹೇಳ್ತಾನೆ ಫ್ರೆಂಡ್ಸ್, ಎಲ್ಲ ಮಾಡ್ತಾನೆ ಅವನು. ಫುಲ್ಲು ಖುಷಿಯಾಗಿದ್ದ ನೋಡಿ. ತುಂಬಾ ರಶ್ ಇತ್ತು ಜನರಲ್ಲು ಫ್ರೆಂಡ್ಸ್.
ಈದ
ನಾವು ಬುಕ್ ಮಾಡಿದ್ವಲ್ಲ, ನಾವೇನು ಅಷ್ಟು ಆರಾಮ್ ಬಂದ್ವಿ. ಜನರಲ್ ಇದ್ದರಂತೂ ತುಂಬಾ ಗದ್ದಲ ಇತ್ತು.
ಓಪನ್ ಮಾಡಿಲ್ಲ, ಅವನ ಬಂದು ಓಪನ್ ಮಾಡ್ತಾನೆ.
ನೋಡಿ ಇಲ್ಲಿ ಹೆಂಗೆ ಓಡಾಡಿ ಹತ್ತುತ್ತಾರೆ. ಇನ್ನೂ ಕದ ಓಪನ್ ಮಾಡಿರಲಿಲ್ಲ ಫ್ರೆಂಡ್ಸ್. ಅವನು ಅದ್ರ ಅರ್ಧ ಗಂಟೆ ಮುಂದೆನೇ ಬಂದು ಹಸ್ತಾನೆ ಇಲ್ಲಿ.
ನಮ್ದೇನ್ ಬಡ್ದಾಡದ ಇಲ್ಲಿ ಬಿಡು.
ಆಮೇಲೆ 9:30ಗೆ ಹೋಗ್ತಾನೆ.
ನಮ್ದೇನ್ ಬಡ್ದಾಡತ್ತದಿಲ್ಲ.
ನಾವು ಯಾವಾಗಲೂ ಹಂಪಿ ಎಕ್ಸ್ಪ್ರೆಸ್ಗೆ ಹೋಗ್ತಿದ್ವಿ ಫ್ರೆಂಡ್ಸ್. ನಮ್ಗೆ ಈ ಸರಿ ಲೇಟಾಗಿ ಬುಕ್ ಮಾಡಿದ್ವಿ, ಸೀಟ್ ಸಿಗಲಿಲ್ಲ, ಅದಕ್ಕೆ ಈ ಬಸ್ ಟ್ರೈನಿಗೆ ಹೋಗ್ತಾ ಇದ್ವಿ ನಾವು. ಇದು Bijapur train friends, Yeshwanthpur to Bijapur
ಹಾ, ನಮ್ದು ಎಷ್ಟನೇ ಬೋಗೆ?
Gadag ಮೇಲೆ ಹೋಗುತ್ತೆ. ಅದಕ್ಕೆ ಇದಕ್ಕೆ ಬಂದ್ವಿ. ನೋಡಿ ಯಾವ ಥರ ಹತ್ತುತ್ತಾ ಇದ್ದಾರೆ ಅಂತ.
ಎತ್ತ ಹೋಗ್ತೈತಿ.
ಕೌಶಿಕ್ ಹತ್ತಿನ ಮೇಲೆ ತುಂಬಾ ಖುಷಿ ಪಟ್ಟ. ನಮ್ಮ ಸೀಟಿಗೆ ಬಂದು ಕುತ್ಕೊಂಡ್ವಿ ಫ್ರೆಂಡ್ಸ್. ನಮ್ಮ ಅಕ್ಕನ ಮಗ ಇದೇ ಫಸ್ಟ್ ಹೋಗಿದ್ದು, ತುಂಬಾ ಖುಷಿ ಪಡ್ತಾ ಇದ್ದ ಅವನು. ಅವನು ಒಟ್ಟ ಹೋಗಿರಲೇ ಇಲ್ಲ ಟ್ರೈನಲ್ಲಿ, ಇದೇ ಫಸ್ಟ್ ಟೈಮ್ ಹೋಗ್ತಾ ಇದ್ದ. ಫುಲ್ ಖುಷಿ ಇದ್ದ ಅವನು. ಇವನು ಹೇಳೋಕ್ಕಾಗ್ತಾ ಇರಲಿಲ್ಲ, ಇವನು ತುಂಬ ಖುಷಿ ಪಡ್ತಾ ಇದ್ದ ಕೌಶಿಕನು. ನೋಡಿ ಯಾವ ಥರ ಮಾಡ್ತಾ ಇದ್ದಾನೆ ಅಂತ. ಲೈಟ್ ಹಚ್ಚೋದು ಆರಿಸೋದು ಮಾಡ್ತಾ ಇದ್ದ. ಸುಮ್ಮನೆ ಇರು ಅಂದರೆ ನಗ್ತಾ ಇದ್ದ. ನೋಡಿ ಯಾವ ಥರ ಮಾಡ್ತಾ ಇದ್ದಾನೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮತ್ತು ಏನಾದರೂ ತಿನ್ನೋಣ, ಊಟ ಮನೆಯಲ್ಲೇ ಮುಗಿಸ್ಕೊಂಬಂದಿದ್ವಿ ಫ್ರೆಂಡ್ಸ್, ಅದಕ್ಕೆ ಸ್ನ್ಯಾಕ್ಸ್ ತಿಂತಾ ಇದ್ವಿ. ಎಲ್ಲ ಮನೆಯಲ್ಲೇ ಊಟ ಬಿಟ್ಟಿದ್ವಲ್ಲ, ಊಟ ಮಾಡಿಕೊಂಡೇ ಬಂದ್ವಿ. ಟ್ರೈನು ಹೊರಡ್ತಾ ಇತ್ತು. ಆಮೇಲೆ ತಿಂದು ನಮ್ಮ ಪಕ್ಕದಲ್ಲಿ ಇದ್ದವರು ಮಲಗ್ತೀವಿ ಅಂದರು, ಅದಕ್ಕೆ ನಾವು ಮೇಲೆ ಹೋದ್ವಿ. ಕೌಶಿಕ್ ಮಲಗಲೇ ಇಲ್ಲ. ಆ ಕಡೆ ಅವ್ರ ಅಪ್ಪನ ಕಡೆ ಒಂದು ಸಾರಿ, ನನ್ನ ಕಡೆ ಒಂದು ಸಾರಿ ಬರ್ತಾ ಇದ್ದ. ಸುಮ್ಮನೆ ಒಂದು ಹತ್ರನೇ ಇರಲಿಲ್ಲ. 11, 12:30 ಆಗಿದೆ ಫ್ರೆಂಡ್ಸ್, ಅವಾಗ ಮಲಗಿದ್ದಾನೆ ಕೌಶಿಕ. ಅಲ್ಲಿವರೆಗೂ ಮಲಗ್ತಾನೆ ಇಲ್ಲ. ಫುಲ್ ಖುಷಿ ಬಂದಿದೆ. ನೋಡಿ ಅಲ್ಲಿ ಯಾವ ಥರ ಮಾಡ್ತಾ ಇದ್ದಾನೆ, ಯಾವ ಥರ ಮಾಡ್ತಾ ಇದ್ದಾನೆ ನೋಡಿ. ಮಲಗಿದ್ವಿ ನೋಡಿ. ಬೆಳಗ್ಗೆ ಎದ್ದ ತಕ್ಷಣವೇ ಸೂರ್ಯೋದಯ ಆಗ್ತಾ ಇತ್ತು, ಎಷ್ಟು ಚೆನ್ನಾಗಿತ್ತು. ಇದು ಹೊಸಪೇಟೆ ಹತ್ರ ಫ್ರೆಂಡ್ಸ್, ಹೊಸಪೇಟೆ ಡ್ಯಾಮ್ ಇದೆ ಅಲ್ಲ, ಅದರ ಹತ್ರ. ನೋಡಿ ಯಾವ ಥರ ಇದೆ, ಎಷ್ಟು ಚೆನ್ನಾಗಿತ್ತು. ಬೆಳಗ್ಗೆನೇ ಸೂರ್ಯೋದಯ ಆಗ್ತಾ ಇದ್ದ, ಎಷ್ಟು ಚೆನ್ನಾಗಿತ್ತು ಫ್ರೆಂಡ್ಸ್. ನೋಡಿ ನೀವೇ ನೋಡಿ ಎಷ್ಟು ಚೆನ್ನಾಗಿದೆ. ಹಚ್ಚಾಗೆ ಇತ್ತು ಗುಡ್ಡ ಬೆಟ್ಟ ಅದು ಎಲ್ಲ. ಈ ಬೆಟ್ಟ ನಮ್ಮೂರ ಹತ್ರ ಕಪ್ಪತ್ ಗುಡ್ಡ ಅಂತ ಇದೆ ಫ್ರೆಂಡ್ಸ್. ಆ ಬೆಟ್ಟಕ್ಕೆ ಲಿಂಕ್ ಆಗಿದೆ. ಹೆಂಗೆ ಲಿಂಕ್ ಆಗಿದೆ ಅಂತಲೇ ಗೊತ್ತಾಗಲ್ಲ, ಆ ಥರ ಲಿಂಕ್ ಆಗಿದೆ ಫ್ರೆಂಡ್ಸ್. ಇದು ನಮ್ಮೂರ ಹತ್ರ. ಆ ದೇವಸ್ಥಾನಕ್ಕೆ ಹೋಗ್ತೀನಿ, ಕಪ್ಪತ್ ಮಲ್ಲೇಶ್ವರ ಅಂತ. ಅಲ್ಲಿ ಹೋದ್ನಂದರೆ ನಿಮ್ಗೆ ವಿಡಿಯೋ ಮಾಡಿ ಹಾಕ್ತೀನಿ ಫ್ರೆಂಡ್ಸ್, ಯಾವ ಥರ ಇದೆ ಅಂತ. ಈ ಥರನೇ ಬೆಟ್ಟ ಗುಡ್ಡ ಇದೆ. ಅದು ಮಳೆಗಾಲದಲ್ಲಿ ಹೋದರೆ ಮಸ್ತ್ ಇರುತ್ತೆ, ಅದಕ್ಕೆ ಮಳೆಗಾಲದಲ್ಲೇ ಹೋಗಬೇಕು ಫ್ರೆಂಡ್ಸ್.
ಇಲ್ಲಿ ಪ್ಯಾಂಟಿ ಸಿಡಿ ನಿಂದೇನಿಲ್ಲ ನೋಡ್ ನಿನಗೆ.
ಇನ್ನೊಂದು ಸಾರಿ ನನ್ನ ಯಜಮಾನ್ರು ಕರೆಯೋಕೆ ಬರ್ತಾರಲ್ಲ, ಅವಾಗ ಹೋಗ್ತೀನಿ, ನಿಮಗೂ ತೋರಿಸ್ತೀನಿ ಅವಾಗ ಯಾವ ಥರ ಇತ್ತು ಅಂತ.
ಮಕ್ಕೋಣ, ನಿದ್ದೆ ಆಗೈತೆ, ಮಕ್ಕೊಂಡೆ ಎದ್ದಿಲ್ಲ.
ಮಕ್ಳು ಮುಂಜಾನೆ ಎದ್ದ.
ನೋಡಿ ಯಾವ ಥರ ಇದೆ ಅಂತ.
ಅಂಡಿ ಅಂಡಿ ನಿನಗೆ ಹಂಬ ತೋರಿಸ್ತೀನಿ ಬಾ ಇಲ್ಲಿ. ಹಂಬ ಕಿಟಕಿಯಾಗ ಹಂಬ ಅದಾವ. ಹಂಬ ಏ ಹಂಬ
ಬಿಡು ಒಲ್ಲೆ ಅಂದ್ರೆ ನೀನು.
ಬೇಡ, ಹ್ಞೂ ಬೇಡ ಬಿಡು, ಬೇಡ, ಬಾಯ್ ಬಾಯ್ ಇಲ್ಲಿ. ಹಾಂ, ನಿಂತ್ಕೊ, ಕಾಣುತ್ತೆ, ನಿಂತ್ಕೊ. ಹ್ಞೂ, ನಮ್ಮೆ ಏ ಕಿಟಕಿ ಕಡೆ ಬರ್ತಾನಂತ ಬರ್ಲಿ.
ಕಿಟಕಿ ಕಡೆ ಈ ಕಡೆ ಸರಿ, ನಾವು ಅವ್ನು ನಿಲ್ಲಿಸ್ಕೆ.
ಏ ಇಲ್ಲೇ ಶಿಕ್ಷ ಈ ರೋಡ್ ಪಾಸ್ ಆಗುತ್ತೆ. ರೌಂಡ್ ಟೌನ್ ಅಲ್ಲೇ.
ಈ ರೋಡ್ನಾಗ ಹೆಂಗ್ ಹೋಗ್ತೀವಿ ಹೆಂಗಿಲ್ಲ ಅನ್ನೋ ಗೊತ್ತಾಕೈತಿ. ಹಂಗ ಹೋಗ್ತೀವಪ್ಪ, ಹಂಗ್ ಬಂದ್ ಹಂಗ್ ಬಂದ್ ಹಂಗ್ ಬಂದ್ ಹಂಗ್ ಬಂದ್ ಹಂಗ್ ಬಂದ್ ಹಂಗ್ ಬಂದ್ ಹಂಗ್ ಬಂದ್.
ಹಂಗ ದಾವಣಗೆರೆ ಇದು ಬಳ್ಳಾರಿ ಹೋಗುತ್ತೆ, ಇದು ಈ ಕಡೆ ಬಿಜಾಪುರ.
ಹಂಪಿ ದೂರ ಇಲ್ಲ, ಇಲ್ಲಿ ಇಲ್ಲಿ ಹತ್ರ.
ಹ್ಞೂ,
ಹಂಪಿ ದೂರ ಇಲ್ಲ.
ಹಂಪಿ ದೂರ ಇಲ್ಲ, ಅಷ್ಟು ದೂರ ಇಲ್ಲ, ಬಸ್ ಸಿಗ್ತಾವೆ ಹಂಪಿಗೆ.
ಹೊಸಪೇಟೆ ಬಂತು ನೋಡಿ ಫ್ರೆಂಡ್ಸ್, ಯಾವ ಥರ ಇದೆ. ಹೊಸಪೇಟೆ ಡ್ಯಾಮು ಮಸ್ತ್ ಇದೆ ಫ್ರೆಂಡ್ಸ್. ಅಲ್ಲಿ ಹುಲ್ಗಮ್ಮನ ದೇವಿ ಜಾತ್ರೆ ನಡೀತಾ ಇತ್ತು ನೋಡಿ. ಹೊಸಪೇಟೆ ಇದೆ, ಅಲ್ಲಿ ಜಾತ್ರೆ ನಡೀತಾ ಇತ್ತು, ಮಸ್ತ್ ಇದೆ ಫ್ರೆಂಡ್ಸ್. ಅಲ್ಲಿ ಡ್ಯಾಮ್ ನೋಡಿ ಈ ಥರ ಇದೆ. ಇದೆ ನೋಡಿ ಫ್ರೆಂಡ್ಸ್ ಡ್ಯಾಮು ಮಳೆಗಾಲದಲ್ಲಿ ತುಂಬಿತ್ತು ಇದು, ಇವಾಗ ಅಷ್ಟೇನು ಇಲ್ಲ.
ಎಕ್ಸ್ಪ್ರೆಸ್ ಪ್ಲಾಟ್ಫಾರ್ಮ್ ಸಂಖ್ಯೆ 1 पर आ चुकी है।
ನೋಡಿ ನಮ್ಮ ಗದಗ ಬಂತು, ಹೊರಡ್ತಾ ಇದ್ವಿ. ನಮ್ಮ ಗದಗ ಯಾವ ಥರ ಇದೆ ನೋಡಿ, ಫುಲ್ ವಿಡಿಯೋ ಮಾಡೋಕ್ಕಾಗಲಿಲ್ಲ.
ದಯವಿಟ್ಟು ಗಮನಿಸಿ, ಗಾಡಿ ಸಂಖ್ಯೆ 0654 ಯಶವಂತಪುರ್ನಿಂದ ವಿಜಯಪುರ ತಲುಪುವ ವಿಜಯಪುರ ಎಕ್ಸ್ಪ್ರೆಸ್ ಗಾಡಿಯು 1ನೇ ಪ್ಲಾಟ್ಫಾರ್ಮ್ಗೆ ಬಂದು ಸೇರಿದೆ.
ಆ ಕಡೆ ಸ್ಟೇಷನ್ ಅರ್ಬಿ ಹಾಕಿದ್ದಾರೆ ಫ್ರೆಂಡ್ಸ್, ಹೊಸದಾಗಿ ಕಟ್ತಾ ಇದ್ದಾರೆ ಅದಕ್ಕೆ. ಇವಾಗ ನಾಷ್ಟ ಮಾಡಿಕೊಂಡು ಬಸ್ ಹತ್ತುತ್ತೀವಿ. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪ್ಲೀಸ್ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಎಲ್ರಿಗೂ ಬಾಯ್, ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ.